ಜೆಡಿಎಸ್ಗೆ ಟಿಕೆಟ್ ಏನೋ ಫೈನಲ್ ಆಗಿ ಹೋಯಿತು, ಆದರೆ ಕಾಂಗ್ರೆಸ್ಗೆ ಆ ನಾಲ್ಕು ಕ್ಷೇತ್ರಗಳೇ ಕಗ್ಗಂಟಾಗ್ಬಿಟ್ಟಿದೆ. ಕೋಲಾರ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಬಳ್ಳಾರಿಗೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡೋದೇ ಕಾಂಗ್ರೆಸ್ಗೆ ಒಂಥರ ಕಬ್ಬಿಣದ ಕಡಲೆ ಆಗಿಬಿಟ್ಟಿದೆ. ಕೋಲಾರದಲ್ಲಿ ರಮೇಶ್ ಕುಮಾರ್ ವರ್ಸಸ್ ಮುನಿಯಪ್ಪ ಬಣ ಬಡಿದಾಟ ತುಂಬ ಜೋರಾಗಿದೆ. ಇಲ್ಲಿ ಸಚಿವ KH Muniyappa ತಮ್ಮ ಅಳಿಯ ಚಿಕ್ಕ ಪೆದ್ದಣ್ಣನಿಗೆ ಟಿಕೆಟ್ ಕೊಡಿಸಬೇಕು ಅಂಥೇಳಿ ಹರಸಾಹಸ ಪಡ್ತಾ ಇದ್ದಾರೆ. ಆದರೆ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಬಣ ಇಲ್ಲಿ ಹನುಮಂತಯ್ಯ ಪರವಾಗಿ ಭಾರೀ ಪ್ರಮಾಣದ ಲಾಬಿ ಮಾಡ್ತಾ ಇದ್ದಾರೆ. ಇನ್ನು ಚಿಕ್ಕಬಳ್ಳಾಪುರಕ್ಕೆ ಅಂತ ಬಂದರೆ ರಕ್ಷಾರಾಮಯ್ಯ ಅವರ ಪರವಾಗಿ CM DCM ಇಬ್ಬರೂ ಕೂಡ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಆದರೆ ಮಾಜಿ CM Veerappa Moily direct ಆಗಿ ಸೋನಿಯಾ ಗಾಂಧಿ ಅವರ ಹತ್ರನೇ ಹಠ ಮಾಡ್ಕೊಂಡು ಕೂತಿದ್ದಾರೆ. ಇನ್ನು ಚಾಮರಾಜನಗರದಲ್ಲಿ ಮಗನಿಗೋಸ್ಕರ ಸಚಿವ ಮಹದೇವಪ್ಪ ಟಿಕೆಟನ್ನು ಕೇಳ್ತಾ ಇದ್ದಾರೆ. ಹೈಕಮಾಂಡ್ ನೀವೇ ನಿಂತ್ಕೊಳ್ಳಿ ಮಹದೇವಪ್ಪನವರೇ, ಮಗ ಬೇಡ, ಬೋಸ್ ಬೇಡ ಅಲ್ಲಿಗೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಮಹದೇವಪ್ಪ ಅವರ ಮಗ ಸುನಿಲ್ ಬೋಸ್ಗೆ ಟಿಕೆಟ್ ಕೊಡಲೇಬೇಕು ಅಂತ ಹಠ ಹಿಡಿದು ಕೂತ್ಕೊಂಡಿದ್ದಾರೆ. ಬಳ್ಳಾರಿಯಲ್ಲಿಯೂ ಶಾಸಕ ತುಕಾರಾಂ ಹಾಗೂ ಸಚಿವ ನಾಗೇಂದ್ರ ಸಹೋದರ ವೆಂಕಟೇಶ್ ಪ್ರಸಾದ್ ಮಧ್ಯೆ ಪೈಪೋಟಿ ಇದ್ದರೂ ಕೂಡ ತುಕಾರಾಂ ಅವರಿಗೆ ಟಿಕೆಟ್ ಫೈನಲ್ ಆಗುವಂತಹ ಸಾಧ್ಯತೆ ದಟ್ಟವಾಗಿದೆ. ಇನ್ನೊಂದು ಕಡೆ ಬಿಜೆಪಿಗೆ ಚಿತ್ರದುರ್ಗ ಕಗ್ಗಂಟಾಗಿ ಉಳ್ಕೊಂಡಿದೆ. ಹಾಗಾಗಿ ಯಾವಾಗ ಈ ಟಿಕೆಟ್ ಅನೌನ್ಸ್ ಆಗುತ್ತೋ ಅಂತ ಹೇಳಿ ಕುತೂಹಲ ಜಾಸ್ತಿ ಆಗ್ತಾ ಇದೆ.
ಮಾಡ್ಕೋಬೇಕು, ಯಾಕೆಂದರೆ ಇವರೆಲ್ಲ ಸ್ವಲ್ಪ ಒಳ್ಳೆ ಟೈಮು ಒಳ್ಳೆ ಸಮಯ ಹಂಗೆಲ್ಲ ನೋಡಬೇಕಲ್ಲ ಅವರು. ಅದನ್ನೆಲ್ಲ ನೋಡಿ ನಮ್ಗೆ ಹೇಳ್ತಾರೆ, ನಾವು ಎಲ್ಲ ಆರ್ಗನೈಸ್ ಮಾಡ್ಕೊಳ್ತೀವಿ.
ಮಂಡ್ಯ ಆದ್ರೂ ಮಾಡಲಿ, ಬೆಂಗಳೂರು ಗ್ರಾಮಾಂತರ ಮಾಡಲಿ, ಚಿಕ್ಕಬಳ್ಳಾಪುರ ಮಾಡಲಿ, ಬೆಂಗಳೂರು ನಗರದಲ್ಲಾರು ಮಾಡಲಿ, ಎಲ್ಲಿ ಬೇಕಾದ್ರೂ ಅವರು ಹಾಸನದಾರು ನಿಂತ್ಕೊಳ್ಳಿ. ಅವ್ರಿಗೆ ಎಲ್ಲೆಲ್ಲ ಅನುಕೂಲ ಇದೆಯೋ ಅವ್ರಿಗೆ ಎಲ್ಲೆಲ್ಲ ಅನುಕೂಲ ಆಯ್ತದೋ.